Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಿದ್ದೀವಿ. ಇವತ್ತಿನ ದಿನ ಒಂದು ಮೀಟಿಂಗ್ ಇತ್ತು ಕೃಷಿ ಇಲಾಖೆಯಿಂದ. ಹಂಗಾಗಿ ನಮ್ಮ ಹೋಬ್ಳಿ ಅಂದರೆ ತುರ್ನೂರು ಹೋಬ್ಳಿ ನಮ್ಮದು, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇನ್ನು ಇವಾಗ ಹೋಗ್ತಾ ಇದ್ವಿ. ನಮ್ಮ ಥರನೇ ತುಂಬ ಜನ ಬಂದಿದ್ದಾರೆ. ಸಂಘದ ಸದಸ್ಯರಾಗಿರ್ಬೋದು, ಅದ್ರ ಮ್ಯಾನೇಜ್ಮೆಂಟ್ ಅವರು, ಮತ್ತು ನೋಡ್ತಾ ಇರ್ಬೋದು ಎಲ್ಲರೂ ಬಂದಿದ್ದಾರೆ. ತುಂಬ ಚೆನ್ನಾಗಿ ಕೃಷಿ ಬಗ್ಗೆ ಚೆನ್ನಾಗಿ ಮಾಹಿತಿ ಕೊಡ್ತಾ ಇದ್ದಾರೆ.
ಈ 12 ಕೋಟಿಗಳು, ಆ 12 ಕೋಟಿಗಳಲ್ಲಿ ನಮ್ಮ
ಅಡಿಕೆ ಗಿಡಗಳ ಬಗ್ಗೆ ಆಗಿರ್ಬೋದು, ತೊಗರಿ, ಕಡಲೆಕಾಯಿ ಈ ಥರ ಮಾರೋದಾಗಿರ್ಬೋದು, ಕೊಳ್ಳೋದಾಗಿರ್ಬೋದು, ಮತ್ತು ಇವಾಗ ಅಡಿಕೆ ಗಿಡ ಸಾಕೋದಾಗಿರ್ಬೋದು, ಯಾವ ಥರ ಗೊಬ್ಬರ, ನೀರು ಎಷ್ಟೆಷ್ಟು ಕೊಡಬೇಕು ಏನು ಅನ್ನೋ ಥರ.
ಇಂಥ ಒಂದು ನಮಗೆ ಹವಾಮಾನ ವೈಪರೀತ್ಯದ ಹಿನ್ನೆಲೆ ಇದ್ರೂ ರಾಜ್ಯದಲ್ಲಿಯೇ ಪ್ರಥಮ ಸ್ಥಾನವನ್ನು ಗಳಿಸಿರ್ತಕ್ಕಂಥ.
ಇವ್ರು ಬಂದು ನಮ್ಮ ಅತ್ತೆ, ಅವ್ರು ನಮಗಿನ್ನೂ ಮುಂಚೆನೇ ಬಂದಿದ್ದರು. ಅವರನ್ನು ಮಾತಾಡಿಸ್ಬಿಟ್ಟು ಕೂತಿದ್ದೀವಿ. ಮತ್ತು ಮಧ್ಯಾಹ್ನ ಊಟನೂ ಕೂಡ ಇರುತ್ತೆ ಇಲ್ಲೇ. ಅದಾದಮೇಲೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತಂತ ಸಂಜೆ ಅಂದರೆ ಒಂದು 4 ಗಂಟೆ ಟೈಮಲ್ಲಿ ಹೋಗಿ ಮುಗಿಸ್ಕೊಂಡು ನೆಕ್ಸ್ಟ್ ಡೇಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಹಂಗೆ ತುರ್ನೂರಲ್ಲೇ ನನ್ನ ತಂಗಿನ ಕೊಟ್ಟಿರೋದ್ರಿಂದ ಅವ್ರ ಮನೆಗೂ ಕೂಡ ಹೋಗಿದ್ದೆ. ತುಂಬ ಖುಷಿ ಆಯಿತು. ಅವಳು ಹಬ್ಬಕ್ಕೆ ಬಂದಿರಲಿಲ್ಲ ಅಂತ ನನಗೆ ಬೇಜಾರಾಗಿತ್ತು. ಹಿಂಗೆ ಏನೋ ಕಾರಣಾಂತರಗಳಿಂದ ಬರಲಿಲ್ಲ ಅಂತಲೂ ಹೇಳಿದ್ಲು. ಸರಿ ಆಯಿತು ಬಿಡು, ಇನ್ನೊಮ್ಮೆ ಬಾ, ನಾವು ಅಡಿಕೆ ಗಿಡಕ್ಕೆ ಪೂಜೆ ಮಾಡಿದಾಗ ಅಂತ ಹೇಳ್ಬಿಟ್ಟು ಬಂದೆ. ಅವ್ರ ಮನೆಯವರೇ ಪಾಪ ಬಂದು ಬಿಟ್ಟು ಹೋದರು. Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮಧುರ ಬಂದಾಗಿನಿಂದನೂ ಒಂದು ಪಾತ್ರೆನೂ ಜೋಡಿಸಿಲ್ಲ, ಹಂಗಾಗಿ ಎಲ್ಲ ಖಾಲಿ ಖಾಲಿ ಐತೆ. ನಾನಿದ್ದಾಗ ಈ ಥರ ಇರ್ತಾ ಇರಲಿಲ್ಲ. ಇದೇನು ಅಂತ ಅಂದ್ಕೋಬೇಡಿ, ಇನ್ನು ಪಾತ್ರೆ ಕೂಡ ತೊಳೆದಿಲ್ಲ. ಇವತ್ತು ಬಂದುಬಿಟ್ಟು ನಮ್ಮ ಮನೇಲಿ ನಾನ್ ವೆಜ್ಜು ನಾವು 4 ಜನ ಸೇರಿಬಿಟ್ಟು, ಅಂದರೆ ನಮ್ಮ ಮನೆಯವರು ಅವ್ರ ಅಣ್ಣರು ಎಲ್ಲ ಸೇರಿಬಿಟ್ಟು ಒಂದು ಕುರಿ ತಂದುಬಿಟ್ಟು ಕೊಯ್ಕೊಂಡಿದ್ವಿ. ಇವತ್ತು ಒಂದು ಕುರಿ ಕೊಯ್ಕೊಂಡಿದ್ವಿ. ಹಂಗಾಗಿ ಮೊನ್ನೆ ಮಾರಮ್ಮನ ಹಬ್ಬ ಏನಾಯಿತು ಆವಾಗ ನಾನ್ ವೆಜ್ ಮಾಡಿರೋಂಥದ್ದು ಮತ್ತೆ ಮಾಡಿಲ್ಲ ಮನೆಯಲ್ಲಿ. ಮತ್ತು ಮಧುರ ಕೂಡ ಇರಲಿಲ್ವಲ್ಲ ಹಬ್ಬದಲ್ಲಿ, ಹಂಗಾಗಿ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಮಾಡಿದ್ವಿ. ಮತ್ತು ದಸರಾ ಹಬ್ಬ ಆದಮೇಲೂ ಕೂಡ ನಾವು ಮಾಡಿರಲಿಲ್ಲ. ಹಂಗಾಗಿ ಇವಾಗ ನೋಡ್ತಾ ಇರ್ಬೋದು ನಾನ್ ವೆಜ್ಜು ಇಷ್ಟಿದೆ, ಅಂದರೆ ಒಂದು 4 kg ಅಷ್ಟಿದೆ. ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಇದನ್ನ ಹಾಗೆ ಎತ್ತಿಡ್ತೀನಿ, ಅಂದರೆ ಅರಶಿನ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಎತ್ತಿಡ್ತೀನಿ. ಇವಾಗ ಸಾಂಬಾರಿಗೆ ಕಾಯಿ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಬಂದು ಇದು ಬರೀ ಈರುಳ್ಳಿ ಮತ್ತು ಖಾರ ಹಾಕ್ಬಿಟ್ಟು ಫ್ರೈ ಮಾಡಿರೋಂಥದ್ದು. ಇದಂದರೆ ನಮ್ಮ ವೇದು ಪಾಪಕ್ಕೆ ತುಂಬ ಇಷ್ಟ.
ಸುಮ್ಮನಿರು, ಯಾಕೆ ಮೀನು?
ಮಕ್ಕಳು ಗಲಾಟೆ ಬಿಡಿಸಿ ಬಿಡಿಸಿ ಸಾಕಾಗುತ್ತೆ.
ಅದಾದಮೇಲೆ ವೇದು ಪಾಪು ಊಟ ಆಯಿತು, ನಮ್ಮದು ಎಲ್ರದ್ದು ಆಯಿತು. ಬೆಳಗ್ಗೆ ಬಂದುಬಿಟ್ಟು ಚಟ್ನಿ ಮುದ್ದೆ ಮಾಡಿದ್ವಿ. ಇವಾಗ ಮಧುರ ಬಂದು ಈ ಥರ ಸುಟ್ಕೊಂಡು ಬಂದಿದ್ದಾಳೆ. ಅವಳಿಗೂ ಇದಂದರೆ ತುಂಬ ಅಂದರೆ ತುಂಬ ಇಷ್ಟ. ಮತ್ತು ಅವ್ರ ಅಪ್ಪಾಜಿ ಕೂಡ ಟೂರ್ ಹೋಗಿದ್ರಲ್ವ, ಅವ್ರು ಬಂದಿದ್ದಾರೆ. ಅವ್ರು ಬರಲಿ ಅಂತಲೇ ಕಾಯ್ತಾ ಇದ್ದಿದ್ದು. ಇದು ಎತ್ತಿಡೋಕ್ಕೋಸ್ಕರ ಎಣ್ಣೆ ಬಿಸಿ ಮಾಡಿಬಿಟ್ಟು ಪಾತ್ರೆಯಲ್ಲಿ ನಮ್ಮದು ಶೆಲ್ಫ್ ಅಡ್ಡ ಇರೋದ್ರಿಂದ ಇಲ್ಲೇ ಮಿಕ್ಸ್ ಮಾಡಿಡೋಣ ಅಂತ ಹೇಳ್ಬಿಟ್ಟು, ಚೌಟ್ ತಿರ್ಗ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ.
ಮಧುರ ಮೊದಲೆಲ್ಲ ನಾನ್ ವೆಜ್ ತಿಂತಾ ಇರಲಿಲ್ಲ, ಇತ್ತೀಚೆಗೆ ಕಲ್ತಿದ್ದಾಳೆ, ತುಂಬ ಇಷ್ಟಪಡ್ತಾಳೆ. ಹಂಗಾಗಿ ಅವಳಿಲ್ಲ ಅಂತ ನಮಗೆ ಹಬ್ಬದಲ್ಲಿ ತುಂಬ ಬೇಜಾರಾಗಿತ್ತು. ತರಬೇಕು ಮಾಡಬೇಕು ಅಂತಿದ್ವಿ. ಸಿಟಿಯಿಂದ ತರೋದಕ್ಕಿಂತ ಮನೆ ಹತ್ರನೇ ಕೊಯ್ಕೊಂಡ್ರೆ ಚೆನ್ನಾಗಿರುತ್ತೆ ಮಟನ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀವಿ. ಇನ್ನು ಅವ್ರ ಅಪ್ಪಾಜಿ ಬರಲಿ ಅಂತಲೇ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದಮೇಲೆ ಮಟನ್ ಎಲ್ಲ ಕಟ್ ಮಾಡಿದ್ದು. ಅಂದರೆ ಅವರೇನು ಕಟ್ ಮಾಡಿಲ್ಲ, ಒಟ್ಟು ಅವ್ರು ಬರಲಿ ಅಂತ ಕಾಯ್ತಾಯಿದ್ವಿ. ನಮ್ಮ ಅಯ್ಯ, ನಮ್ಮ ಮಾವ, ನಾನು ಎಲ್ಲರೂ ಸೇರಿಬಿಟ್ಟು ನಾನೆಲ್ಲ ಚಿಕ್ಕ ಚಿಕ್ಕದಾಗಿ ಕೊಯ್ದು ಕೊಟ್ಟೆ. ಅವರೆಲ್ಲ ದೊಡ್ಡ ದೊಡ್ಡ ಕೆಲಸ ಅಂದರೆ ಚರ್ಮ ತೆಗಿಯೋದಾಗಿರ್ಬೋದು, ಈ ಥರ ಎಲ್ಲ ಕೆಲಸ ಮಾಡಿದರು. ಹಂಗೆ ಮನೇಲಿ ಏನಾದರೂ ಬೇಟೆ ಕೊಯ್ಬೇಕು ಅಂತಂದರೆ ಕೆಲಸ ತುಂಬ ಇರುತ್ತೆ, ಅದನ್ನು ಎಲ್ರಿಗೂ ಬರಲ್ಲ ಆ ಕೆಲಸ. ಇವಾಗ ಬಂದ್ಬಿಟ್ಟು ಎಲ್ಲ ಅರಿಶಿನ ಹಾಕ್ಬಿಟ್ಟು ಈರುಳ್ಳಿ ಪೇಸ್ಟ್ ಏನಿತ್ತು ಅದನ್ನೆಲ್ಲ ಮಿಕ್ಸ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಯಾವಾಗೇ ಆದ್ರೂ ನಾವು ಫಸ್ಟ್ ಡೇಗಿಂತ ನೆಕ್ಸ್ಟ್ ಡೇಗಂತ ಸ್ವಲ್ಪ ಎತ್ತಿಡ್ತೀವಿ. ಯಾಕಂದರೆ ನಮ್ಮ ಮನೆಯವರು ಒಂದೇ ದಿನ ತಿನ್ನೋದಾಗಿರೋದ್ರಿಂದ ನೆಕ್ಸ್ಟ್ ಡೇಗೂ ನಾವು ಎತ್ತಿಡಲೇಬೇಕಾಗುತ್ತೆ. ಒಂದೇ ಸ್ವಲ್ಪ ಆದರೂ ಅಷ್ಟೇ, 2 kg ಆದರೂ ಅಷ್ಟೇ, 4 kg ಆದರೂ ಅಷ್ಟೇ, 2 kg ತಗೊಂಡ್ರೆ 1 kg ಆದ್ರೂ ಅವ್ರಿಗೆ ನೆಕ್ಸ್ಟ್ ಡೇಗೆ ಎತ್ತಿಡಬೇಕು. ಯಾಕಂದರೆ ಅವರು ಒಂದೇ ದಿನ ತಿನ್ನೋದಾಗಿರೋದ್ರಿಂದ ನಮಗೆ ತಿನ್ನೋಕ್ಕೆ ಸಮಾಧಾನ ಆಗಲ್ಲ ಅವ್ರನ್ನ ಬಿಟ್ಟು. ಹಾಗಾಗಿ ನೆಕ್ಸ್ಟ್ ದಿನ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಎತ್ತಿಟ್ಟಿರ್ತೀನಿ ನಾನು ಯಾವಾಗ್ಲೂ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದರಲ್ಲಿ ಅರ್ಧ ಎತ್ತಿಡೋದು, ಅರ್ಧ ಸಾಂಬಾರು ಮಾಡೋದು, ಇಲ್ಲ ಫ್ರೈ ಮಾಡೋದು, ಇಲ್ಲ ಬಿರಿಯಾನಿ ಆಗಿರ್ಬೋದು, ಏನಾದರೂ ನೋಡಬೇಕು. ಇನ್ನು ಏನು ಪ್ಲ್ಯಾನ್ ಇಲ್ಲ. ಅದಾದಮೇಲೆ ಅರಿಶಿನ ಈರುಳ್ಳಿ ಎಲ್ಲ ಬೆಂದಮೇಲೆ ಇವಾಗ ನೋಡ್ತಾ ಇರ್ಬೋದು, ಇದಕ್ಕೆ ನಾನೆಲ್ಲ ಖಾರ ಮಸಾಲೆ ಹಾಕೋಂಥದ್ದು. ಸಾಂಬಾರೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇದು ಎತ್ತಿಡೋಕ್ಕಂತ ಈ ಕಡೆ ಪಾತ್ರೆಯಲ್ಲಿ ಎತ್ತಿಟ್ಟಿದ್ದೀನಿ.
ನಮ್ಮ ಮನೆಯಲ್ಲಿ ಜಾಸ್ತಿ ಅರಿಶಿನ ಈರುಳ್ಳಿಯಲ್ಲಿ ಏನು ಹಾಕಿರ್ತೀವಿ ಅದನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತೀವಿ ನಾನು, ವೇದು ಪಾಪು. ಇನ್ನು ಮಧುರ ವಿನು ಅಂತೂ ಇತ್ತೀಚೆಗೆ ತಿನ್ನೋದು ಕಲ್ತಿರೋದು. ವಿನು ಏನು ಅಷ್ಟೊಂದು ತಿನ್ನಲ್ಲ, ಪರವಾಗಿಲ್ಲ, ಮಧುರ ತಿಂತಾಳೆ. ಇವಾಗ ಬಂದು ಏಲಕ್ಕಿ, ಲವಂಗ, ಸ್ವಲ್ಪ ಕಸಕಸೆ, ಚಕ್ಕೆ ಇದನ್ನೆಲ್ಲ ಹಾಕಿ ಇಟ್ಟಿದ್ದೀನಿ. ಕೊತ್ತಂಬರಿ, ಶುಂಠಿ ಎಲ್ಲ ಜೊತೆಗೇ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಬಂದು ಬಿರಿಯಾನಿ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಇದನ್ನು ಬಿಸಿ ಮಾಡಿ ಹಂಗೆ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ಸಾಂಬಾರಿಗೆ ಇವಾಗೇನು ಮಸಾಲೆ ರುಬ್ಕೊಟ್ಟಿದ್ದೀನಿ ಅದೇನೆ ಫೈನಲ್ಲು ಇಷ್ಟು ಬಿರಿಯಾನಿ ಮತ್ತು ಸಾಂಬಾರು ಮಾಡೋಣ ಅಂತ. ಇವಾಗ ಬಂದು ಬಿರಿಯಾನಿ ಮಾಡೋಕ್ಕೆ ನಾನು ನೋಡ್ತಾ ಇರ್ಬೋದು, ಇದು ಚಕ್ರ ಮೊಗ್ಗು ಮತ್ತು 2 ಏಲಕ್ಕಿ, ಒಂದು ತುಂಡು ಆಗೋಷ್ಟು ಚಕ್ಕೆ, ಸ್ವಲ್ಪ ಪಲಾವ್ ಎಲೆ ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂತೀನಿ. ಯಾವುದೇ ಥರ ಹೊರಗಡೆಯಿಂದ ತಂದಿರೋಂಥ ಅಂಗಡಿ ಪೌಡರ್ ಯಾವುದು ಯೂಸ್ ಮಾಡ್ತಾಯಿಲ್ಲ. ಇವಾಗ ಬಂದುಬಿಟ್ಟು ಸ್ವಲ್ಪ ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಮನೆಯಲ್ಲೇ ಬಳಸಿರೋ ಅಂಥದ್ದು ಏನು ಸಾಂಬಾರು ಪುಡಿ, ಕೊತ್ತಂಬರಿ ಪುಡಿ ಇದೆ, ಅದನ್ನೇ ಅಷ್ಟೇ ನಾನು ಹಾಕ್ಬಿಟ್ಟು ಮಾಡ್ತಾ ಇರೋಂಥದ್ದು. ಇವಾಗ ಅದ್ರ ಜೊತೆ ನಾನೇನು ಮಸಾಲೆ ಐಟಮ್ ಹಾಕ್ದೆ, ಅದ್ರ ಜೊತೆ ಇವಾಗ ನಾನು ಆವಾಗಲೇ ಏನು ತೋರಿಸಿದ್ದೆ ಮಟನ್, ಅದನ್ನು ಒಂದೆರಡು ಸರಿ 4-5 ಕೂಗಿಸ್ಕೊಂಡಿದ್ದೀನಿ. ಹಂಗಾಗಿ ಅದು ಸ್ವಲ್ಪ ಅರ್ಧ ಅರ್ಧ ಬೆಂದಿದೆ. ಇವಾಗ ಬೇಕಾದರೆ ಇನ್ನೂ 2 ಕೂಗು ಕೂಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಲೆ ಮೇಲೆ ಇಟ್ಟಿದ್ದೀನಿ. ಇದನ್ನು ಇಟ್ಟಿರೋದು ಬಂದುಬಿಟ್ಟು ಬಿರಿಯಾನಿಗೆ. ಇವಾಗ ಅದ್ರ ಜೊತೆ ಸ್ವಲ್ಪ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ.
ಆವಾಗೂ ಕೂಡ ನಾನು ಖಾರದ ಪುಡಿ ಸೇರಿಸಿದ್ದೆ, ಯಾಕಂದರೆ ವೇದು ಪಾಪು ತಿಂತಾನೆ ಅಂತ ಹೇಳಿ. ನಾನು ಅವಾಗೇನು ಅರಶಿನ, ಈರುಳ್ಳಿ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಕುದಿಸ್ಕೊಂಡಿದ್ದೆ, ಅದೇ ಮಟನೇ ಇದು, ಬೇರೆ ಏನಲ್ಲ. ಇವಾಗ ಬಂದು ನೋಡ್ತಾ ಇರ್ಬೋದು ಈ ರೀತಿ ಅದು ಫ್ರೈ ಆಗಿದೆ. ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ಇವಾಗಲೂ ಕೂಡ ಎಣ್ಣೆಯಲ್ಲಿ ಎಲ್ಲ ಬಿಸಿ ಸಾರಿ ಕೂಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಒಂದು 2 ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ನಾನು ಅದಕ್ಕೆ ರುಬ್ಬೋದಕ್ಕೆ ಮಸಾಲೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಕಟ್ಟಾಗೋಷ್ಟು ಕೊತ್ತಂಬರಿ ಮತ್ತು ಸ್ವಲ್ಪ ಕಾಯಿ ಬೆಳ್ಳುಳ್ಳಿ. ಇದಕ್ಕೆ ಕೆಲವರು ಕಾಯಿ ಸೇರಿಸಲ್ಲ, ಆದರೆ ನಾನು ಕಾಯಿ ಸೇರಿಸಿದ್ದೀನಿ ಇದರಲ್ಲಿ. ಇವಾಗ ಬಂದುಬಿಟ್ಟು ಸ್ವಲ್ಪ ಶುಂಠಿ, ಕೊತ್ತಂಬರಿ, ಅದಾದಮೇಲೆ ಒಂದು 5ರಿಂದ 6 ಏಲಕ್ಕಿ, ಅದಾದಮೇಲೆ ಒಂದು 4 ಲವಂಗ, ಒಂದು 2 ಪಿಂಚಷ್ಟು ಚಕ್ಕೆ, ಇಷ್ಟನ್ನು ರುಬ್ತೀನಿ. ಪುದೀನ ಮಾತ್ರ ಲಾಸ್ಟಲ್ಲಿ ಸೇರಿಸೋಣ ಅಂತ ಹೇಳ್ಬಿಟ್ಟು ಇದು ಕಸಕಸೆನೂ ಕೂಡ ಸೇರಿಸಿದ್ದೀನಿ. ನೋಡ್ತಾ ಇರ್ಬೋದು. ಒಂದು ಅಪ್ಪಲ್ಲಿ ಅರ್ಧ ಅಪ್ಪೇನೋ ಕಾಯಿ ಹಾಕ್ಕೊಂಡಿರೋ ಅಂಥದ್ದು. ಇಷ್ಟನ್ನು ಮಿಕ್ಸಿಗೆ ಹಾಕಬೇಕು. ಇವಾಗ ಬಂದು ಆ ಮಟನ್ ಏನು ಒಲೆ ಮೇಲೆ ಇಟ್ಟಿದ್ದೆ ಅದನ್ನು ಒಂದು 4ರಿಂದ 5 ವಿಸಿಲ್ ಹಾಕ್ಸ್ಕೊಂಡ್ರೆ ಮೆತ್ತಗೆ ಬಿರಿಯಾನಿಯಲ್ಲಿ ಚೆನ್ನಾಗಿರುತ್ತೆ ಅಂತ ಬೇಯೋಕ್ಕಿಟ್ಟಿದ್ದೀನಿ. ಇವಾಗ ಬಂದು ನೋಡ್ತಾ ಇರ್ಬೋದು ನೀಟಾಗಿ ಇದು ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಇದಕ್ಕೆ ಸೇರಿಸ್ಬಿಟ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಬಟ್ ಇನ್ನು ಮಿಕ್ಸಿಗೆ ಹಾಕಿಲ್ಲ, ಹಂಗಾಗಿ ನಾನು ಏನೇನು ಮಸಾಲೆ ಹಾಕ್ತಾಯಿದ್ದೀನಿ ಅಂದರೆ ನೋಡ್ತಾ ಇರ್ಬೋದು. ಈರುಳ್ಳಿ, ಕೊತ್ತಂಬರಿ, ಶುಂಠಿ ಏನಿತ್ತು ಕಾಯಿ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ನೀಟಾಗಿ ರುಬ್ಬಿ ಇದಕ್ಕೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಪುಡಿ ಕೂಡ ಆವಾಗಲೇ ಸೇರಿಸಿದ್ದೀನಿ, ಬಟ್ ಸ್ಕಿಪ್ ಆಗಿದೆ, ಸಾರಿ. ಉಪ್ಪು ಮತ್ತು ಕೊತ್ತಂಬರಿ ಪುಡಿ ಎರಡೂ ಕೂಡ ಸೇರಿಸಿದ್ದೀನಿ. ಇವಾಗ ಬಂದು ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಬೆಂದಿದೆ. ಟೊಮೊಟೊ ನಾನು ಹೆಚ್ಚಿ ಒಗ್ಗರಣೆಗೆ ಹಾಕಬೇಕಾಗಿತ್ತು, ಬಟ್ ಹಾಕಿಲ್ಲ. ಇವಾಗ ನೆನೆಸಿಟ್ಕೊಂಡಿರೋಂಥ 2 ಗ್ಲಾಸ್ ಅಕ್ಕಿದು, ನಾನು ರೇಷನ್ ಅಕ್ಕಿ 1 ಗ್ಲಾಸು ಮತ್ತು ಸೋನಾ ಮಸೂರಿ ಅಕ್ಕಿ 1 ಗ್ಲಾಸು ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಕಡಿಮೆ ಇತ್ತು, ಹಂಗಾಗಿ. ಇವಾಗ ಇದು ಚೆನ್ನಾಗಿ ಕುದ್ದಿದೆ, ಹಂಗಾಗಿ 2 ಗ್ಲಾಸು ಅಕ್ಕಿಗೆ 4 ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಇದನ್ನು ಒಂದು ಕುದಿ ಬರೋವರೆಗೂ ಮುಚ್ಚಲ್ಲ ನಾನು. ಒಂದು ಕುದಿ ಬಂದಮೇಲೆ ಇದು ಏನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಕೊತ್ತಂಬರಿ ಮತ್ತು ಪುದೀನ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ ಬಿರಿಯಾನಿ, ಸಖತ್ತಾಗಿರುತ್ತೆ ನಿಜವಾಗ್ಲೂ. ಯಾವುದೇ ಹೋಟೆಲ್ಗೂ ಕಮ್ಮಿ ಇರಲ್ಲ. ನೋಡ್ತಾ ಇರ್ಬೋದು, ನಾನು ಯಾವುದೇ ಪೌಡ್ರನ್ನ ಬಳಸಿಲ್ಲ, ಎಷ್ಟು ಚೆನ್ನಾಗಿ ಘಮ ಆಗಿರ್ಬೋದು, ಕಲರ್ ಆಗಿರ್ಬೋದು ಇದೆ. ಸ್ವಲ್ಪ ಸ್ವಲ್ಪ ಅರಿಶಿನ ಮಾತ್ರ ಬಳಸಿದೆ, ಬಟ್ ಅದು ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ, ಸಾರಿ ಅಂತ ಕೇಳ್ತಾ. ಇದು ಒಂದು ಕುದಿ ಬಂದಿದೆ ಇನ್ನೇನು. ಇವಾಗ ಲಿಡ್ ಕ್ಲೋಸ್ ಮಾಡಿದರೆ
ಒಂದು 2 ಕೂಗು ಕೂಗಿಸ್ಕೋಬೇಕು. ಹಂಗಾದರೆ ಸಖತ್ತಾಗಿ ಟೇಸ್ಟಿಯಾಗಿ ಮತ್ತು ಅನ್ನನೂ ಕೂಡ ಯಾವುದೇ ಅಗಗಳು ಇರಲ್ಲ, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಂದು ವಿಸಿಲ್ ಹೊಡೆಸ್ಕೊಂಡ್ರೆ ಅಷ್ಟೊಂದಾಗಿ ಬೆಂದಿರಲ್ಲ, ಅನ್ನನೂ ಅಕ್ಕಕ್ಕಿ ಥರ ಇರುತ್ತೆ. ನಮ್ಮ ಮನೇಲಿ ಮಾಡುವಂಥ ಬಿರಿಯಾನಿ ಈ ಥರ
ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಇನ್ನೊಮ್ಮೆ ಕೇಳ್ಕೊತೀನಿ. Thank you, thank you for watching. Thank you to all. Bye bye.